ನಮಸ್ಕಾರ. ಇವತ್ತು ಎಷ್ಟು ಅಪ್ಲಿಕೇಶನ್ಗಳನ್ನು ನೀವು ಕೋರ್ಟಲ್ಲಿ ನಿಮ್ಮ ಕೇಸ್ನಲ್ಲಿ ಹಾಕ್ಬೋದು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ನಿಂತಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯಮಾಡಿ ನನ್ನ ವಿಡಿಯೋಗಳಿಗೆ ಅಥವಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಅಂತ ಕೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ, ಬೇರೆ ಬೇರೆ ವಿಷಯಕ್ಕೋಸ್ಕರ ನೀವು ದಾವಗಳನ್ನು ಹಾಕ್ತೀರಾ, ಪೆಟಿಷನ್ ಹಾಕ್ತೀರಾ, ಮತ್ತು ದಾವ ಹಾಕ್ತೀರಾ, ಹೌದಾ? ಹಾಕಿದಾಗ ಮೇಯ್ನ್ ಪ್ರೇಯರ್ ಇರುತ್ತೆ. ಒಂದು ಇಂಜಂಕ್ಷನ್ ಕೊಡಿ, ಪರ್ಮನೆಂಟ್ ಇಂಜಂಕ್ಷನ್ ಕೊಡಿ ಅಂತ ಹಾಕ್ತೀರಾ, ಪಾರ್ಟಿಷನ್ ಅಂತ ಕೇಳ್ತೀರಾ, ಅಥವಾ ಹಣ ರಿಕವರಿ ಕೇಸ್ ಹಾಕ್ತೀರಾ, ಆಯಿತಾ? ಕಾಂಟ್ರಾಕ್ಟ್ ಪ್ರಕಾರ ನಮಗೆ ಸೇಲ್ ಡೀಡ್ ಮಾಡಿಸ್ಕೊಡಿ ಅಂತ ಹಾಕ್ತೀರಾ, ಅದು ಯಾವುದು ಒಪ್ಪಂದದ ಅನುಷ್ಠಾನ ಮಾಡಿಕೊಡಿ ಅಂತ ಕೇಳ್ತೀರಾ, ಬೇರೆ ಬೇರೆ ಈ ಥರ ಕೇಳ್ತೀರಾ. ಆದರೆ ಮಧ್ಯಂತರ ಒಂದು ಕೇಳ್ತೀರಾ, ಆಜ್ಞೆ ಕೇಸ್ ತೀರ್ಮಾನ ಆಗೋ ತನಕ ಏನು ಬೇಕು, ಟೆಂಪರರಿ ಇಂಜಂಕ್ಷನ್ ಕೇಳ್ತೀರಾ. ಆ ಆಸ್ತಿ ಇಂಜಂಕ್ಷನ್ನು ಬೇರೆ ಬೇರೆ ಥರದ್ದು, ಅವರ ನಮ್ಮ ಆಸ್ತಿಗೆ ಯಾವ ರೀತಿ ಮತ್ತೆ ಹಸ್ತಕ್ಷೇಪ ಮಾಡದ ರೀತಿಯಲ್ಲಿ, ಮಾರಾಟ ಆಗದ ರೀತಿಯಲ್ಲಿ, ಮತ್ತು ಯಾವುದೇ ರೀತಿಯ ಅಡಮಾನ ಮಾಡಿ ಸಾಲ ತಗೊಳ್ಳತಕ್ಕಂಥದ್ದು, ಅಂದರೆ ಎನ್ಕಂಬ್ರೆನ್ಸ್ ಕ್ರಿಯೇಟ್ ಮಾಡದೇ ಇರೋದು ಇತ್ಯಾದಿಗಳ ಬಗ್ಗೆ ಇಂಜಂಕ್ಷನ್ ತೊಗೊಳ್ತೀರಾ, ಕರೆಕ್ಟಾ? ಮತ್ತು ಬೇರೆಯವ್ರಿಗೆ ಮಾಡದೇ ಇರೋದು ಭಾಳ ಇಂಪಾರ್ಟೆಂಟು, ಅದನ್ನು ತೊಗೊಳ್ತೀರಾ. ಈ ಸಂದರ್ಭದಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತೀರಾ, ಅದಕ್ಕೆಲ್ಲ ಸಂಬಂಧಪಟ್ಟ ಒಂದು ಪ್ರಾವಿಷನ್ CPCಲಿದೆ, ಅಪ್ಲಿಕೇಶನ್ ಹಾಕಿ ಅದಕ್ಕೊಂದು ಸಪೋರ್ಟಿಂಗ್ ಅಫಿಡವಿಟ್ ಹಾಕಿ ಅಪ್ಲಿಕೇಶನ್ ಹಾಕ್ತೀರಾ. ಭಾಳ ಜನಕ್ಕೆ ಅನುಮಾನ ಇದೆ, ಈಗ ನಾವು ಟೆಂಪ್ರರಿ ಇಂಜಂಕ್ಷನ್ಗೆ ಅಪ್ಲಿಕೇಶನ್ ಹಾಕ್ತೀವಪ್ಪ, ಆ ಥರ ಅಪ್ಲಿಕೇಶನ್ನ ಎಷ್ಟು ಹಾಕ್ಬೋದು ಒಂದು ಕೇಸಲ್ಲಿ? ಮತ್ತು ನಾವು ಈ ಬೇರೆ ಥರದ ಅಮೆಂಡ್ಮೆಂಟಿಗೆ ಅಪ್ಲಿಕೇಶನ್ ಹಾಕ್ತೀವಿ, ಏನೋ ಪ್ಲೈಂಟು, ರಿಟರ್ನ್ ಸ್ಟೇಟ್ಮೆಂಟು ತಿದ್ದುಪಡಿ ಮಾಡಬೇಕು, ಸೇರಿಸ್ಬೇಕು ಅಂತನೋ, ಇರೋದನ್ನು ತೆಗಿಬೇಕು ಅಂತನೋ ಒಂದು ಅಪ್ಲಿಕೇಶನ್ ಹಾಕ್ತೀರಾ, ಅಥವಾ ಯಾರನ್ನೋ ಕೇಸ್ನಿಂದ ತೆಗೆಯೋದಕ್ಕೆ ಅಥವಾ ಹೊಸದಾಗಿ ಸೇರಿಸೋದಕ್ಕೆ ಅಪ್ಲಿಕೇಶನ್ ಹಾಕ್ತೀರಾ, ಹಿಂಗೆ ಬೇರೆ ಬೇರೆ ಕಾರಣಕ್ಕೆ ಹಾಕ್ತೀರಾ. ಈ ಸಂದರ್ಭದಲ್ಲಿ ಎಷ್ಟು ಅಪ್ಲಿಕೇಶನ್ ಹಾಕ್ಬೋದು? ಈಗ ನೀವು ಇಂಜಂಕ್ಷನ್ ಕೇಳ್ತೀರಪ್ಪ, ಯಾವುದೋ ಒಂದು ಬೇಕಾದಷ್ಟು ರೀತಿಯಲ್ಲಿ ಕೇಳ್ಬೋದು ನೀವು. Order 39 rule 1 and 2 ಎಷ್ಟು ಅಪ್ಲಿಕೇಶನ್ ಹಾಕ್ಬೋದು? ಮತ್ತು ಆರ್ಡರ್ 6 ರೂಲ್ 17 ಅಮೆಂಡ್ಮೆಂಟು ತಿದ್ದುಪಡಿಗೆ ಹಾಕ್ತೀರಾ, ರಿಟರ್ನ್ ಸ್ಟೇಟ್ಮೆಂಟ್ ಇರ್ಬೋದು ಅಥವಾ ನಿಮ್ಮ ದಾವಾ ಅರ್ಜಿ ಅಂದರೆ ಪ್ಲೈಂಟ್ ಹಾಕಿರ್ಬೋದು. ಮತ್ತು impleading application order 1 rule 10 application ಹಾಕ್ತೀರಾ. ಹೇಗೆ ಬೇರೆ ಬೇರೆ ಅವಕಾಶಗಳ CPCಲಿರ್ತಕ್ಕಂಥ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ನೀವು ಅರ್ಜಿ ಸಲ್ಲಿಸ್ತೀರಾ, ಹೌದಾ? ಭಾಳ ಜನಕ್ಕೆ ಏನಾಗಿದೆ, ಎಷ್ಟು ಅಪ್ಲಿಕೇಶನ್ ಹಾಕಬೇಕು, ಎಲ್ಲ ಅಪ್ಲಿಕೇಶನ್ನು ಎಷ್ಟು ಬೇಕಾದ್ರೂ ಹಾಕ್ಬೋದಾ, ಅಥವಾ ಒಂದು ಹಾಕಿದ ಮೇಲೆ ಇನ್ನೊಂದು ಹಾಕಕ್ಕೆ ಬರಲ್ವಾ? ಏನಿಲ್ಲ, ಆ ಥರ ನೀವು ಒಂದೇ ಪ್ರಾವಿಷನ್ ಅಡಿಯಲ್ಲಿ ಬೇಕಾದಷ್ಟು ಅಪ್ಲಿಕೇಶನ್ ಹಾಕ್ಬೋದು. ಅಮೆಂಡ್ಮೆಂಟಿಗೆ ಕೂಡ ಎಷ್ಟು ಬೇಕಾದ್ರೂ ಅಪ್ಲಿಕೇಶನ್ ಹಾಕ್ಬೋದು, ಮತ್ತು ಇದಕ್ಕೆ ಯಾವುದಕ್ಕೆ ಇಂಜಂಕ್ಷನಿಗೂ ಹಾಕ್ಬೋದು, ಇಂಪ್ಲೀಡಿಗೂ ಹಾಕ್ಬೋದು. ಆದರೆ ಪ್ರತಿ ಸಲ ಹಾಕಿದಾಗ ಸಂದರ್ಭ ಬದಲಾವಣೆ ಆಗಿದ್ದರೆ ಭಾಳ ಉತ್ತಮ. ಈಗ ಇವತ್ತು ಹಾಕಿರ್ತೀರ, ಅದು ವಜಾ ಆಗುತ್ತೆ ಅಂತ ಇಟ್ಕೊಳ್ಳಿ, ಮತ್ತು ಇನ್ನೊಂದು 6 ತಿಂಗಳು 1 ವರ್ಷ ಬಿಟ್ಟು ಸಂದರ್ಭ ಬದಲಾದರೆ, ಕೇಸಿನ ವಾತಾವರಣ ಬದಲಾದರೆ, ನಿಮಗೆ ಅನುಕೂಲವಾಗಿದ್ದರೆ ಅವಾಗ ಹಾಕ್ಬೋದು, ಏನು ತೊಂದರೆ ಇಲ್ಲ. ಆದರೆ ಈ ಅಮೆಂಡ್ಮೆಂಟ್ ಇದೆಯಲ್ಲ, ಅದು ಕೂಡ ಅಷ್ಟೇ. ಅದನ್ನು ಕೂಡ ಈಗ ಯಾರೋ ಒಂದು ತಿದ್ದುಪಡಿ ಬೇಕು ಅಂತ ಹಾಕ್ತೀರಪ್ಪ, ತಿದ್ದುಪಡಿ ಆಯಿತು ಓಕೆ ಅಂತಾರೆ ಕೋರ್ಟ್ನಲ್ಲಿ, ಹಾಕ್ತೀರಾ, ತಿದ್ದುಪಡಿ ಮಾಡ್ತೀರಾ, ಏನೋ ತೆಗಿತೀರಾ, ಏನೋ ಸೇರಿಸ್ತೀರಾ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟ ಮೇಲೆ ಮತ್ತಿನ್ನೇನೋ ಸೇರಿಸ್ಬೇಕು ಅನ್ಸುತ್ತೆ ನಿಮಗೆ, ಗೊತ್ತಾಯ್ತಾ? ಕಾನೂನು ಇರ್ಬೋದು ಅಥವಾ ಇನ್ನೇನೋ ಫ್ಯಾಕ್ಚುಯಲ್ ಇನ್ಫಾರ್ಮೇಷನ್ ಇರ್ಬೋದು, ಸೇರಿಸ್ಬೇಕು ಅನ್ಸುತ್ತೆ, ಸೇರಿಸ್ಬೋದು, ಏನು ತೊಂದರೆ ಇಲ್ಲ. ಮತ್ತು ಅದೇ ರೀತಿ ಯಾರೋ ಒಬ್ಬ ಪಾರ್ಟಿನ ಹೊಸದಾಗಿ ಸೇರಿಸ್ಬೇಕು ಅನಿಸುತ್ತೆ ನಿಮಗೆ, ಇವರು ಈ ಪ್ರಕರಣದಲ್ಲಿ ಬೇಕು ಇವರು ಅಂಥೇಳಿ ಸೇರಿಸ್ತೀರಾ, ಡಿಫರೆಂಟಾಗಿ ಸೇರಿಸ್ತೀರಾ ಅಥವಾ ಪ್ಲೇಂಟಿಫಾಗಿ ಸೇರಿಸಿ ಅಂತ ಕೇಳ್ಕೊಳ್ತೀರಾ, ಓಕೆ ಮಾಡ್ತಾರೆ. ಅದೇ ರೀತಿ ಯಾರನ್ನೊಬ್ರು ತೆಗಿಬೇಕು, ಇವ್ರ ಅವಶ್ಯಕತೆ ಇಲ್ಲ, not A necessary party ಅಂತ ಹೇಳಿದ್ರೆ ಅವ್ರನ್ನೂ ತೆಗಿತಾರೆ, ಕೋರ್ಟಿಗೆ ಮನವರಿಕೆ ಆದ್ರೆ ತೆಗಿತಾರೆ. ಅದೇ ರೀತಿ ಸ್ವಲ್ಪ ಒಂದು 6 ತಿಂಗಳು, ವರ್ಷ, 2 ವರ್ಷ ಹೋದರೆ ಇನ್ಯಾರನ್ನೋ ಒಬ್ರನ್ನ ಸೇರಿಸ್ಬೇಕು ಅನಿಸ್ಬೋದು. ಈಗ ಯಾರೋ ಇದ್ದವ್ರು ಸತ್ತು ಹೋಗ್ಬೋದು, ಅವ್ರ ವಾರಸ್ದಾರನ್ನ ಸೇರಿಸ್ಬೇಕು ಅನಿಸ್ಬೋದು ಅಲ್ವಾ? ಮತ್ತು ಯಾರೋ ಹೊಸ ವ್ಯಕ್ತಿಯನ್ನು ಈ ಪ್ರಕರಣದಲ್ಲಿ ಗೊತ್ತಾಗಿದೆ ನಮಗೆ ಸೇರಿಸ್ಬೇಕು ಅನಿಸ್ಬೋದು, ಸೇರಿಸ್ಬೋದು, ಏನು ತೊಂದರೆ ಇಲ್ಲ, ಅಪ್ಲಿಕೇಶನ್ ಹಾಕ್ಬೋದು. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ ನಿಮಗೆ CPCನಲ್ಲಿ ಯಾವುದೇ ಮಧ್ಯಂತರ ಅರ್ಜಿಗಳನ್ನು ಇಷ್ಟೇ ಸಲ್ಲಿಸಬೇಕು, 1 ಸಲ್ಲಿಸಬೇಕು, 2 ಸಲ್ಲಿಸಬೇಕು, 3 ಸಲ್ಲಿಸಬೇಕು, 3ಕ್ಕಿಂತ ಜಾಸ್ತಿ ಸಲ್ಲಿಸುವಂಗಿಲ್ಲ ಅಂತ ಆ ಥರದ್ದೇನೂ ಇಲ್ಲ, ಯಾವುದೇ ಕಡ್ಡಾಯ ಇಲ್ಲ. ಯಾವ ಅಪ್ಲಿಕೇಶನ್ ಎಷ್ಟು ಸಾಲಿ ಬೇಕಾದ್ರೆ ಸಲ್ಲಿಸ್ಬೋದು ನೀವು. ಆದರೆ ಸಂದರ್ಭಕ್ಕೆ ತಕ್ಕಂತೆ ಅನುಗುಣವಾಗಿದ್ದರೆ ಕೋರ್ಟ್ ಅದನ್ನು ಅಲೋ ಮಾಡುತ್ತೆ ಅಥವಾ ವಜಾ ಮಾಡುತ್ತೆ. ನೀವು ಬೇಕಾದ್ರೆ ಅಪೀಲ್ ಹೋಗ್ಬೋದು, ಏನು ತೊಂದರೆ ಇಲ್ಲ. ಆದರೆ ಯಾವುದೇ ರೀತಿಯ ಅಪ್ಲಿಕೇಶನನ್ನು ಯಾವ ಬೇಕಾದರೂ ಹಾಕಿದರೆ ಅಂಥೇಳಿ ಒಂದೇ ಸಂದರ್ಭ ಬದಲಾಗದೇ ಇದ್ದರೂ ಅಪ್ಲಿಕೇಶನ್ ಹಾಕ್ತಾಯಿದ್ರೆ court abuse of process of law, ಅಂದರೆ ಕೋರ್ಟಿನ ಸಮಯವನ್ನು ಹಾಳು ಮಾಡೋಕ್ಕೆ ಹಾಕಿದ್ದೀರಾ ಅಂತ ಬೇಕಾದ್ರೆ ಕಾಸ್ಟ್ ಹಾಕ್ಬೋದು, ನಿಮಗೆ ದಂಡ ವಿಧಿಸ್ಬೋದು. ಅದು ಬಿಟ್ಟರೆ ಮತ್ತೇನು ಮಾಡೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನೀವು ಯಾವುದೇ ಮಧ್ಯಂತರ ಇಂಟರ್ಲೊಕೇಟರಿ ಅಪ್ಲಿಕೇಶನ್ ಅಂತೀನಿ ಹಾಕೋದಕ್ಕೆ ಯಾವುದೇ ನಿರ್ಬಂಧ ಇಲ್ಲ. CPCನಲ್ಲಿ ಎಷ್ಟು ಅಪ್ಲಿಕೇಶನ್ ಬೇಕಾದ್ರೆ ಹಾಕ್ಬೋದು, ಆದರೆ ಅದು ಸದುದ್ದೇಶದಿಂದ ಕೂಡಿರಬೇಕು ಮತ್ತು ಆ ಸಂದರ್ಭಕ್ಕೆ ಅನುಗುಣವಾಗಿರಬೇಕಷ್ಟೇ, ಮತ್ತು ಕಾನೂನು ಪರವಾಗಿರಬೇಕು ಕೇಳ್ತಕ್ಕಂಥ ಪ್ರೇಯರು ಅಷ್ಟೇ. ಆದ್ದರಿಂದ ನೀವು ಒಂದೇ ಮಾತು, ಎಷ್ಟು ಬೇಕಾದ್ರೂ ಅಪ್ಲಿಕೇಶನ್ ಮಧ್ಯಂತರ ಅರ್ಜಿಗಳನ್ನು ಹಾಕ್ಬೋದು, ಏನು ತೊಂದರೆ ಇಲ್ಲ. ಅದಕ್ಕೇನು CPCನಲ್ಲಾಗಲಿ ಅಥವಾ ಯಾವುದೇ ಕಾನೂನಲ್ಲಾಗಲಿ ಅದು ಯಾವುದೇ ವಿಧವಾದಂಥ ನಿರ್ಬಂಧ ಇಲ್ಲ. ಕಡ್ಡಾಯವಾಗಿ ಇಷ್ಟೇ ಅಪ್ಲಿಕೇಶನ್ ಹಾಕಬೇಕು ಅಂತಲೂ ಇಲ್ಲ, ಆಯಿತಾ? ಇಷ್ಟು ಈ ಎಷ್ಟು ಅರ್ಜಿಗಳನ್ನು ಹಾಕ್ಬೋದು ಅನ್ನೋದ್ರ ಬಗ್ಗೆ CPC ಇರ್ತಕ್ಕಂಥ ಪ್ರಾವಿಷನ್ ಬಗ್ಗೆ ನಿಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.